NAYANA BHARGAVA NEWS ಮುಖ್ಯಾಂಶಗಳು. ಸರ್ಕಾರಿ ಹಳ್ಳ ಅತಿಕ್ರಮಣ ಮಾಡಿ ಸಾಗುವಳಿ, ರಸ್ತೆ ಕಾಮಗಾರಿಗೆ ತಡೆ. ಅತಿಕ್ರಮಣ ತೆರವುಗೊಳಿಸಲು ಗ್ರಾಮಸ್ಥರ ಆಗ್ರಹ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟ ಗ್ರಾಮದಿಂದ ಮಲಗಲದಿನ್ನಿ ಗ್ರಾಮದವರೆಗೆ ಕೆಬಿಜಿಎನ್ಎಲ್ನಿಂದ ರಸ್ತೆ ಡಾಂಬರೀಕರಣ ಕಾಮಗಾರಿ ನಿಕಟಪೂರ್ವ ಶಾಸಕರಾದ ಎಎಸ್ ಪಾಟೀಲ್ ನಡಹಳ್ಳಿಯವರ ಅವಧಿಯಲ್ಲಿ ಭೂಮಿ ಪೂಜೆಯನ್ನ ಮಾಡಲಾಗಿತ್ತು. ಸದ್ಯ ಐದು ಕಿಲೋಮೀಟರ್ ರಸ್ತೆ ಕಾಮಗಾರಿ ಮುಗಿಯುವ ಹಂತದಲ್ಲಿ ಬೂದಿಹಾಳ್ ಪಿಎನ್ ಗ್ರಾಮದಿಂದ ಮಲಗಲದಿನ್ನಿ ಗ್ರಾಮದ ದಕ್ಷಿಣೋತ್ತರವಾಗಿ ಮಲಗಲದಿನ್ನಿ ಗ್ರಾಮ ರಿಜಿಸ್ಟರ್ ನಂಬರ್ ಎಪ್ಪತ್ತನೇ ಸಾಗುವಳಿದಾರರಾದ ಹುಲ್ಲಪ್ಪ ಕುರುಬಗೌಡರ್ ಮತ್ತು ರಾಮಚಂದ್ರ ಕುಲಕರ್ಣಿ ಅವರು ಸರ್ಕಾರಿ ಹಳ್ಳವನ್ನ ಕನಿಷ್ಠ ಮೂವತ್ತು ಗುಂಟೆ ಕ್ಷೇತ್ರ ಒತ್ತುವರಿ ಮಾಡಿ ಸಾಗುವಳಿ ಮಾಡುತ್ತಿದ್ದು, ಈಗ ಈ ಮಾರ್ಗದಲ್ಲಿ ಕೆಬಿಜಿಎನ್ಎಲ್ ರಸ್ತೆ ನಿರ್ಮಾಣ ಮಾಡುತ್ತಿದ್ದು, ಈ ರಸ್ತೆ ಕಾಮಗಾರಿಗೆ ವಿನಾಕಾರಣ ತಡೆದು ತೊಂದರೆ ನೀಡುತ್ತಿದ್ದು, ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು, ತಹಶೀಲ್ದಾರ್ ಅವರು ಈ ರಸ್ತೆ ಕಾಮಗಾರಿ ತಡೆಯಾಗದಂತೆ ರಸ್ತೆ ಕಾಮಗಾರಿ ಸಂಪೂರ್ಣಗೊಳಿಸಬೇಕು ಮತ್ತು ಸರ್ಕಾರಿ ಹಳ್ಳ ಅತಿಕ್ರಮಣ ತೆರವು ಮಾಡಬೇಕೆಂದು ಬೂದಿಹಾಳ್ ಪಿಎನ್ ಹಾಗೂ ಮಲಗಲದಿನ್ನಿ ಗ್ರಾಮದ ಗ್ರಾಮಸ್ಥರು ಬುಧವಾರ ಜಿಲ್ಲಾಧಿಕಾರಿಗಳಿಗೆ, ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಗ್ರಾಮದ ಮುಖಂಡ ಹನುಮಂತರಾಯ ದೋರ್ನಳ್ಳಿ, ಅಮರಯ್ಯ ಶಿವಯೋಗಿಮಠ್, ವಿನಾಕಾರಣ ಸರ್ಕಾರಿ ರಸ್ತೆ ಕಾಮಗಾರಿಗೆ ತಡೆ ಮಾಡುತ್ತಿರುವ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು. ಇದಕ್ಕೆ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಬೇಕು. ಅತಿಕ್ರಮಣ ಹಳ್ಳ ತೆರವು ಮಾಡಿ ರಸ್ತೆ ಕಾಮಗಾರಿ ಮಾಡಬೇಕು. ಎರಡು ಗ್ರಾಮದ ಹಿರಿಯರು, ಪೂರ್ವಜರು ಶತಶತಮಾನಗಳಿಂದ ಇದೇ ರಸ್ತೆಯ ಮೇಲೆ ಎತ್ತಿನ ಬಂಡಿಯ ಮೂಲಕ, ಕಾಲ್ನಡಿಗೆಯ ಮೂಲಕ ಸಂಚರಿಸುತ್ತಾ ಬಂದಿದ್ದಾರೆ. ಈಗ ಆ ರಸ್ತೆ ಕಾಮಗಾರಿ ತಡೆ ಮಾಡುತ್ತಿರುವುದು ಸರಿಯಲ್ಲ. ಇದರಿಂದ ಗ್ರಾಮಸ್ಥರಿಗೆ, ಶಾಲಾ ಮಕ್ಕಳಿಗೆ ತುಂಬಾ ತೊಂದರೆಯಾಗುತ್ತದೆ. ಈ ಕುರಿತು ತಹಶೀಲ್ದಾರ್ ಅವರಿಗೆ ಹಾಗೂ ಶಾಸಕರಾದ ಸಿಎಸ್ ನಾಡಗೌಡ ಅಪ್ಪಾಜಿಯವರಿಗೆ ಸಹ ಗಮನಕ್ಕೆ ತಂದಿದ್ದಾಗಿ ತಿಳಿಸಿದರು.
ಹನುಮಂತರಾಯ ಬಸಪ್ಪ ದೋರ್ನಳ್ಳಿ ಅಂತೇಳಿ ನಾವು ನಮ್ಮ ಊರು ಬೂದಿಯಾಳ ಪಿ ಎನ್, ಮುದ್ದೇಬಿಹಾಳ ತಾಲೂಕಿನಾಗ ಬೂದಿಯಾಳ ಪಿ ಎನ್ ಅಂತ ಊರು. ಅಲ್ಲಿ ನಮ್ಮದು ನಾಗರಬೆಟ್ಟು ಒಂದು ಮಲಗಲ್ದಿನಿ ರೋಡ್ ಸ್ಯಾಂಕ್ಷನ್ ಆಗೈತೆ ರೀ, ಡಾಂಬರೀಕರಣ. ಈಗ ಏನಾಗ್ಯದ, ಮೊದಲ ನಮ್ಮದು ರೋಡ್ ಇತ್ತು, ಎಲ್ಲಿಂದ ಇತ್ತು, ಮಲಗಲ್ದಿನಿಂದ ಬೂದಿಯಾಳಿಂದ ಮಲಗಲ್ದಿನಿಗಿತ್ತು, ಸಾಗುವಳಿ ದಾರಿ ಇತ್ತು. ಅವರು ಒಬ್ಬರು ಸರ್ವೆ ನಂಬರ್ದವರು ಕಿರಿಕಿರಿ ಮಾಡ್ಕೊಂಡು ಆ ಸರ್ವೆ ನ ಇದನ್ನ ದಾರಿನ ಈಗ ಅಳಿಸ್ಕೊಂಡ್ ಕೂತ್ಬಿಟ್ಟಾರ. ಈಗ ಅವ್ರನ್ನ ಕೇಳಕತ್ತಿದ್ಕೊಳ್ಳಿ, ಅವ್ರು ಏನಂತಾರ, ನೀವು ಮಲಗಲ್ದಿನಿಲಿಂತ ಹಳ್ಳ ಒಂದು ಹಳ್ಳ ಐತ್ರಿ ಅಲ್ಲಿ, ನಮ್ಮ ಬೂದ್ಯಾಳಿಂತ ಮಲಗಲ್ದಿನಿಗೆ ಹೋಗು ಇದ್ರ ರಸ್ತೆದೊಳಗೆ ಒಂದು ಹಳ್ಳ ಅದ.
ಈಗ ಒಬ್ಬ ಸರ್ವೆ ನಂಬರ್ ಅವ್ ನಮ್ಮ ವಾದ ವಾದ ಮಾಡೋ ಏನ್ ಹೇಳ್ತಾನ, ಬ ಮಲಗಲ್ದಿನಿಲಿಂತ ಹಳ್ಳತನ ಬರ್ರಿ, ಆ ಹಳ್ಳಕ್ಕೆ ಬಂದ ತಕ್ಷಣ ನಾವು ಈ ಕಡೆ ನಿಮ್ಮ ಜಾಗ ಕೊಟ್ಟು ನಿಮ್ಮ ಬೂದ್ಯಾಳ ರೋಡ್ ಅನ್ನು ಸೇರಿಸ್ತೇನಂತ ನಾನು ಅನ್ನಕತ್ತೇನ್ರಿ. ಅದ್ರ ಸಂಬಂಧ ನಾವೇನ್ ಮಾಡಿದೆವು, ಬಂದು ತಹಸೀಲ್ದಾರ್ ಸಾಹೇಬ್ರಿಗೆ ಭೇಟಿ ಆದೇವ್ರಿ. ಅವ್ರು ತಹಸೀಲ್ದಾರ್ ಸಾಹೇಬ್ರು ಏನಂತ ಕೇಳಿದ್ರೆ ನಮಗ, ನೋಡಪ್ಪ ಹೊಸ ರೋಡ್ ಇದ್ದಲ್ಲೇ ಮಾಡಿ ಕೊಡಾಕ ನಮಗೆ ಬರುದಿಲ್ಲ, ಹಂಗೇನ್ರ ಅತಿಕ್ರಮಣ ಆಗಿತ್ತು ಅಂದ್ರ ಅದನ್ನ ತೆರವು ಮಾಡಿ ಕೊಡ್ತಾನೆ, ಅದು ತೆರವು ಮಾಡಿಕೊಟ್ಟಿದ್ದು ಅದ್ರ ಮ್ಯಾಗ ರೋಡ್ ಮಾಡ್ಕೊಂಡ್ಕೆ ನೀವು ಬೂದ್ಯಾಳ ಸಂಪರ್ಕ ನೀವು ಕಲ್ಕ ಕಲ್ಪಿಸಬಹುದು ಅಂತ ಸಾಹೇಬ್ರ ಆಶ್ವಾಸನೆ ಕೊಟ್ಟಾರೆ. ಈಗ ನಾವು ಸಾಹೇಬ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದ್ರೆ ಏನಂದ್ರೆ, ನೀವು ರೆವೆನ್ಯೂ ಅವ್ರು ಬಂದು ಈ ಅತಿಕ್ರಮಣ ಏನ್ ಮಾಡಿರ್ತಾನಲ್ಲ ಸರ್, ಅದನ್ನ ತೆರವು ಮಾಡಿಕೊಡ್ರಿ. ನಮ್ಮ ತೆರವು ಮಾಡಿ ಕೊಟ್ರಿ ಅಂದ್ರೆ ಅಲ್ಲಿ ಆ ತೆರವಿನಾಗ ನಾವು ರೋಡ್ ಮಾಡ್ಕೊಂಬಂದು ನಮ್ಮ ಬೂದ್ಯಾಳ ರೋಡ್ ನಾವು ಸಂಪರ್ಕನ ನಾವು ಒಟ್ಟೆ ನಂಬಲ್ಲಿ ಇದು ರಸ್ತೆ ಇಲ್ಲ ನಿಮ್ದು, ನಾವು ಅಲ್ಲಿ ಎರಡು ತಲೆಮಾರು ಹಾಕಿ ಸಮಸ್ಯೆ ಆಗಿ ಕುಂತದ. ಅದ್ರ ಸಂಬಂಧ ನಾವೀಗ ಸಾಹೇಬರಿಗೆ ಮನವಿ ಸಲ್ಸಕ್ ಬಂದಿದ್ದ ಉದ್ದೇಶ ಅದೇ ಸರ್, ನಾವು ಎರಡು ತಲೆಮಾರು ಅಲ್ಲಿ ನಡೆದ ನಡೆದಾಡೆವು, ಈಗ ಅದು ಬಂದಾಗ್ಯದ, ಅದನ್ನ ಯಾವ ರೂಪದಾಗ ಏನ್ ಮಾಡಿಕೊಡ್ತಿರೋ ನಮಗೆ ಒಂದು ಅನುಕೂಲ ಮಾಡಿಕೊಡ್ರಿ.
ಈಗಾಗಲೇ ಅರ್ಧ ರೋಡ್ ಆಗೈತ್ರಿ, ಈಗ ಅರ್ಧ ಆಗೈತ್ರಿ.
ನಮ್ಗೆ ಬೂದ್ಯಾಳಕ್ಕ
ಅವ್ರ ಇಲಾಖೆಯವ್ರು ಏನಂತಾರೆ? ಕೆ ಬಿ ಜಿ ಅವ್ರು ಏನಂತಾರ?
ಆ ಕೆ ಬಿ ಜನದವ್ರು ಏನಂತಾರ, ಆಯ್ತಪ್ಪ ನೀವು ತಕರಾರು ಮಾಡ್ತಾರ ಅನ್ನೋ ನಮಗೇನ್ ಗೊತ್ತಿತ್ತು, ನಿಮ್ಮ ಊರಿಗೆ ಎರಡು ಸಂಪರ್ಕ ಆಗ್ಲಿ ಅನ್ನೋ ಉದ್ದೇಶಕ್ಕಾಗಿ ನಾನು ಸಿಕ್ಕಾಪಟ್ಟೆ ದುಡ್ಡು ಇಡಿಸಿ ಇಡಿಸಿ ಇಟ್ಟೇವು ಅಂತ ಹೇಳ್ತಾರೆ ಅವರು.
ಅಧಿಕಾರಿಗಳು ಏನಂತಾರ ಅವರು?
ಏಳೂವರೆ ಕೋಟಿ ಶಾಸಕರಿಗೆ ಏನಂದ್ರು, ಆಯ್ತಪ್ಪ ಅದು ಸ್ಯಾಂಕ್ಷನ್ ಆಗ್ಯದಲ್ಲ, ನಾನು ತಹಸೀಲ್ದಾರ್ ಅವರಿಗೆ ರಿಪೋರ್ಟ್ ಮಾಡ್ತೀನಿ, ಅವ್ರ ಮುಖಾಂತರ ಅವ್ರ ಸಲಹೆ ತಗೋರಿ, ಹಂಗೇನ್ರ ಅತಿಕ್ರಮಣ ಆಗಿತ್ತಂದ್ರ ಅವ್ರನ್ನ ಕರ್ಕೊಂಡು ಹೋಗ್ರಿ, ಅತಿಕ್ರಮಣ ತೆರವುಗೊಳಿಸಿಕೊಡ್ರಿ, ತೆರವುಗೊಳಿಸಿಕೊಂಡು ಅದನ್ನ ರೋಡ್ ಮಾಡ್ಕೊಡ್ರಿ ಅಂತ ಅವ್ರಾದ್ರೂ ಹೇಳ್ಯಾರ ಸರ್.
ಅಲ್ಲ, ನೀವು ಏನು ಶಾಸಕರು ಏನ್ ಹೇಳಿದ್ರು?
ಶಿವಯೋಗಿ ಮಠ ಅಂತ ಬೂದಾಟು ಮಲಗಲದಿನ್ನಿ ರಸ್ತಾ, ಈ ನಾಗರಬಟ್ಲಿಂದ ಮಲಗಲದಿನ್ನಿ ರಸ್ತೆ ಆಗ ಆಗ್ಬೇಕಾಗಿತ್ತು, ನಡೆದದ. ಕೆ ಬಿ ಜಿ ಎನ್ ಒಂದು ಇಲಾಖೆಯಿಂದ ಕೆಲಸ ನಡೆದದ ರೀ. ಬೂದಾಳಿಂದ ಆಲ್ಮೋಸ್ಟ್ ಅರ್ಧ ಸೆವೆಂಟಿ ಫೈವ್ ಪರ್ಸೆಂಟ್ ರಸ್ತೆ ಮುಗ್ದದ. ಒಬ್ಬ ರೈತರು ಬಂದು ಅಡ್ತಾರ ಮಾಡ್ಯಾರ ಅಲ್ಲಿ. ಆ ರೈತರು ಅಡ್ತಾರ ಮಾಡಿದ್ದಕ್ಕೆ ತಹಸೀಲ್ದಾರ್ ಮಧ್ಯಸ್ಥಿಕೆ ವಹಿಸಿ ಅದೇನು ಸಮಸ್ಯೆ ಅದ ಬಗೆಹರಿಸಿ ನಮ್ಮ ರಸ್ತೆಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ತಹಸೀಲ್ದಾರ್ ಹತ್ರ ಮನವಿ ಮಾಡಿಕೊಟ್ಟಿವಿ. ಆ್ಯಕ್ಚುಲಿ ಇದು ಬೂದಾಳಿಂದ ಮಲಗಲ್ದಿನಿಗೆ ಗ್ರಾಮಕ್ಕೆ ಸಂಪರ್ಕ ಆಗೋದ್ರಿ ಇದು. ಇದರಿಂದ ಅಲ್ಲಿ ಸ್ಕೂಲ್ ಮಕ್ಕಳಿಗೆ ಆಮೇಲೆ ಎಲ್ಲ ಎಲ್ಲರಿಗೂ ಸಮಸ್ಯೆ ಐತಿ, ಎಲ್ಲ ರೈತರಿಗೂ ಅನುಕೂಲ ಐತಿ. ಆಲ್ಮೋಸ್ಟ್ ರಸ್ತೆ ಕನೆಕ್ಟ್ ಮಾಡೋದು ರೀ. ಅದಕ್ಕೆ ಸ್ವಲ್ಪ ತಹಸೀಲ್ದಾರ್ ಅದಕ್ಕೆ ಮಧ್ಯಸ್ಥಕ್ಕೆ ವಹಿಸಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ.
ಬೂದಿಹಾಳ್ ಪಿಎನ್ ಗ್ರಾಮದ ಮುಖಂಡ ಕಾಂತು ಮಣ್ಣೂರ್ ಮಾತನಾಡಿ, ಈ ಹಿಂದಿನ ಶಾಸಕರಾದ ಎಸ್ ಪಾಟೀಲ್ ನಡಹಳ್ಳಿಯವರ ಅವಧಿಯಲ್ಲಿ ಗ್ರಾಮಸ್ಥರ ಬೇಡಿಕೆಗೆ ಸ್ಪಂದಿಸಿ ಕೆಬಿಜಿಎನ್ಎಲ್ನಿಂದ ಏಳೂವರೆ ಕೋಟಿ ರೂಪಾಯಿ ವೆಚ್ಚದ ರಸ್ತೆ ನಿರ್ಮಾಣಕ್ಕೆ ಚಾಲನೆಯನ್ನ ನೀಡಿದ್ದರು. ಆದರೆ ಈಗ ಆ ರಸ್ತೆ ಕಾಮಗಾರಿ ಗ್ರಾಮದ ಕೆಲವರು ಸಹಕಾರ ನೀಡದ ಕಾರಣ ರಸ್ತೆ ಕಾಮಗಾರಿಯನ್ನ ತಡೆದಿದ್ದಾರೆ. ಈ ರಸ್ತೆ ತಡೆ ಮಾಡಿದವರು ಸರ್ಕಾರಿ ಹಳ್ಳ ಒತ್ತುವರಿ ಮಾಡಿಕೊಂಡು ಸಾಗುವಳಿ ಮಾಡುತ್ತಿದ್ದು, ರಸ್ತೆ ಕಾಮಗಾರಿ ತಡೆಯಿಂದಾಗಿ ಗ್ರಾಮದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಏಳು ಕಿಲೋಮೀಟರ್ ವರೆಗೆ ನಡೆದುಕೊಂಡು ಹೋಗುವ ಪರಿಸ್ಥಿತಿ ಬಂದೊದಗಿದೆ. ಇದರಿಂದ ಹಿರಿಯ ನಾಗರಿಕರಿಗೆ, ಗರ್ಭಿಣಿ ಮಹಿಳೆಯರಿಗೆ ತೊಂದರೆ ಆಗುತ್ತಿದ್ದು, ಹೀಗಾಗಿ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಸ್ಪಂದನೆ ನೀಡಿ ರಸ್ತೆ ಕಾಮಗಾರಿ ಪೂರ್ಣಗೊಳಿಸಬೇಕು. ಇಲ್ಲದೇ ಇದ್ದಲ್ಲಿ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಸತ್ಯಾಗ್ರಹವನ್ನ ಗ್ರಾಮಸ್ಥರೆಲ್ಲ ಸೇರಿ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಮನವಿ ಪತ್ರವನ್ನು ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಹಾಗೂ ಅವರ ಮೂಲಕ ಜಿಲ್ಲಾಧಿಕಾರಿಗಳಿಗೂ ಮನವಿಯನ್ನ ಗ್ರಾಮಸ್ಥರು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ವೀರೇಶ್ ಹಾಸಂಗಿ, ಅಮರಯ್ಯ ಶಿವಯೋಗಿಮಠ್, ಶಿವರಾಯ ಪ್ಯಾಟಿ, ಕಲ್ಲಣ್ಣ ಪ್ಯಾಟಿ, ಸಿದ್ದರಾಮಪ್ಪ ಪ್ಯಾಟಿ, ನರಸಪ್ಪ ಹದ್ನೂರ್, ರಾಘವೇಂದ್ರ ಹಿರೇಕುರ್ಬರ್, ಪರಶುರಾಮ್ ಹದ್ನೂರ್, ಪರಶುರಾಮ್ ಬೋವಿ, ಪರಶುರಾಮ್ ಬರೆದನಾಳ್, ಮುತ್ತಯ್ಯ ಹಿರೇಮಠ, ಚಂದ್ರಶೇಖರ್ ಹಿರೇಕುರುಬರ್, ಹನುಮಂತರಾಯ ಮೇಟಿ, ಬಸವನಗೌಡ ಪಾಟೀಲ್, ಬಸಲಿಂಗಯ್ಯ ಮಠ, ಜಟ್ಟಪ್ಪ ಹದ್ನೂರ್ ಸೇರಿದಂತೆ ಮಲಗಲದಿನ್ನಿ ಬೂದಿಹಾಳ್ ಪಿಎನ್ ಗ್ರಾಮಸ್ಥರು ಉಪಸ್ಥಿತರಿದ್ದರು.